ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ತಹಶೀಲ್ ಕಾರ್ಯಾಲಯದಲ್ಲಿ ತಹಶೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಅವರ ಅಧ್ಯಕ್ಷತೆಯಲ್ಲಿ ಚಿಂಚೋಳಿ ತಾಲೂಕಿನ ಗಣೇಶ್ ಚತುರ್ಥಿ ಹಬ್ಬಆಚರಣೆ ಕುರಿತು ಪೂರ್ವಭಾವಿ ಸಭೆ ಜರುಗಿತು. ಸಭೆ ಉದ್ದೇಶಿಸಿ ತಹಶೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಅವರು ಮಾತನಾಡಿ, ಚಿಂಚೋಳಿ ತಾಲೂಕಿನ ಮತ್ತು ಚಿಂಚೋಳಿ ಪುರಸಭೆ ವ್ಯಾಪ್ತಿಯಲ್ಲಿ ವಿವಿಧ ಸ್ಥಳಗಳಲ್ಲಿ ಗಣೇಶ್ ಚತುರ್ಥಿ ನಿರ್ಮಿತ ಸ್ಥಾಪಿಸುವ ಗಣೇಶ್ ಮಂಡಳಿಯ ಎಲ್ಲ ಸದಸ್ಯರು ಪೊಲೀಸ್ ಪರ್ಮಿಷನ್ ಮತ್ತು ಜೆಸ್ಕಾಂದಿಂದ ವಿದ್ಯುತ್ ಪರ್ಮಿಷನ್ ಹಾಗೂ ಅಗ್ನಿಶಾಮಕ ದಳದಿಂದಲೂ ಕೂಡ ಅನುಮತಿ ಪಡೆದುಕೊಂಡು ಗಣೇಶ್ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಮತ್ತು ಡಿಜೆ ಹಾಗೂ ಕೆರೆಗಳಲ್ಲಿ ಗಣೇಶನನ್ನು ವಿಸರ್ಜನೆ ಮಾಡಲು ನಿಷೇಧಿಸಲಾಗಿದೆ ಎಂದು ಹೇಳಿದರು. ಸಭೆಯಲ್ಲಿ ತಾಲೂಕು ಪಂಚಾಯತಿ ಇಒ ಶಂಕರ್ ರಾಠೋಡ್, ತಾಲೂಕು ಆರೋಗ್ಯ ಇಲಾಖೆ ಅಧಿಕಾರಿಗಳಾದ ಡಾಕ್ಟರ್ ಮೊಹಮ್ಮದ್ ಗಫರ್, ಚಿಂಚೋಳಿಯ ಸಿಪಿಐಗಳಾದ ಎಲ್.ಎಚ್. ಗೌಂಡಿ, ಚಿಂಚೋಳಿಯ ಪಿಎಸ್ಐಗಳಾದ ಗಂಗಮ್ಮ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಅನೇಕ ಗಣೇಶ್ ಚತುರ್ಥಿ ನಿರ್ಮಿತ ಸ್ಥಾಪಿಸುವ ಗಣೇಶ್ ಮಂಡಳಿಯ ಸದಸ್ಯರು ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಆದರೆ ನಮ್ಮ ಖುಷಿಯನ್ನು ಇನ್ನೊಬ್ಬರಿಗೆ ದುಃಖಕ್ಕೆ ಕಾರಣ ಆಗಬಾರ್ದು. ನಮ್ಮ ಗಣೇಶ್ ಮಂಡಳಿಯವರು ಅದು ಅನುಸರಿಸಬೇಕು, ನಮ್ಮ ಅಧಿಕಾರಿಗಳನ್ನು ಅನುಸರಿಸಬೇಕು, ಮತ್ತು ನಮ್ಮ ಪತ್ರಕರ್ತರನ್ನು ಸ್ವಲ್ಪ ಹಬ್ಬದ ಬಗ್ಗೆ ಸ್ವಲ್ಪ ಹೆಚ್ಚಿನ ಅವೇರ್ನೆಸ್ ಕೊಡ್ರಿ. ಹಳ್ಳಿಯಾಗನು ಸ್ವಲ್ಪ ಡಿಜೆ ಗಿಜೆ ಯಾರು ಪರ್ಮಿಷನ್ ಕೊಡಬೇಡಪ್ಪ.
ಇದು ಮಾಡಿ ಸರ್ 2-3 ತಿಂಗಳು.
ಅಂತಂದರೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅಲ್ಲಿ ಯಾವುದೋ ಒಂದು ಮಸ್ಜಿದು, ಯಾವುದೋ ಒಂದು ಮಠ ಇರ್ತದ, ಯಾವುದೋ ಒಂದು ಇದು ಗುಡಿ ಇರ್ತದ, ಅಥವಾ ಯಾರೋ ಅಲ್ಲಿ ಯಾವುದೋ ಒಂದು ನಿಗದಿತ ಸ್ಥಳ ಇರ್ತದ. ಆ ಸ್ಥಳದಲ್ಲಿ ಬಂದು ಜಾಸ್ತಿ ಹೊತ್ತು ಕುಣಿಯೋದು, ಜಾಸ್ತಿ ಬಾರಿಸೋದು, ಜಾಸ್ತಿ ಜೋರು ಮಾಡೋದು, ಆಮೇಲೆ ಜಾಸ್ತಿ ಸೌಂಡ್ ಇಟ್ಟು ಕೆಸಿಂದ ಅಲ್ಲಿ ಉದ್ದೇಶಪೂರ್ವಕ ಕುಣಿತಕ್ಕಂಥದ್ದು ಇವು ಆಗಬಾರ್ದು. ಯಾಕಂತಂದರೆ ಅಲ್ಲಿ ಹೆಣ್ಮಕ್ಳು ಇರ್ತಾರ, ಮಕ್ಕಳು ಓದಂಥ ಹುಡುಗಿಯರು ಇರ್ತಾವ, ಬೇರೆ ಬೇರೆ ಏನೋ ಒಂದು ಮಕ್ಕಳು ಸ್ಟಡಿ ಮಾಡ್ತಿರ್ತಾವ, ಅವ್ರಿಗೆ ತೊಂದರೆ ಆಗೋದು ಬೇಡ. ನಿಗದಿತ ಏನು 5-10 ನಿಮಿಷ ಏನು ನೀವು ನಾರ್ಮಲ್ ಏನು ಡಾನ್ಸ್ ಮಾಡ್ತೀರಿ, ಹಾಡು ಹಾಕ್ತೀರಿ, ಅದನ್ನು ಹಾಕ್ರಿ. ಅಲ್ಲಿ ಕೋಮು ಗಲಭೆಗೆ ಹಾಗೂ ಇದು ಏನು ಘಟನೆಗೆ ಸಂಭವಿಸುವಂಥ ಹಾಡುಗಳು ಯಾವ ದಯಮಾಡಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಅಲ್ಲಿ ದೇಶದ ಬಗ್ಗೆ ಹಾಕ್ರಿ, ಒಂದು ಗಣೇಶನ ಬಗ್ಗೆ ಹಾಕ್ರಿ, ಓಕೆ. ಒಂದು ಹಾಡು ಹಾಡಾಯ್ತು ಅಂತಂದ್ರೆ ಎಲ್ಲರೂ "ಏ, ಒಳ್ಳೆ ಹಾಡದಪ್ಪ, ಚೆನ್ನಾಗ್ಯದ, ಇನ್ನೊಂದ್ಸಲ ಕೇಳೋಣ" ಹಂಗಿರ್ಬೇಕು. ಇದು ಹಾಡ ಯಾವಾಗ ಬಂದ್ ಮಾಡ್ತಾರ ಅನ್ನಂಗೆ ಇರ್ಬಾರ್ದು. ಕೆಲವು ನಿಷೇಧಿತ ಹಾಡುಗಳದಾವ, ಅವನ್ನ ದಯಮಾಡಿ ಯಾರು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂಥ ಹಾಡುಗಳು ನಾವು ಯಾರು ಹಾಕಬೇಡ್ರಿ. ಅದು ನಮಗೂ ಒಳ್ಳೇದಲ್ಲ, ಇನ್ನೊಬ್ರಿಗೂ ಒಳ್ಳೇದಲ್ಲ. ನಮ್ಮ ಖುಷಿ ಇನ್ನೊಬ್ಬರ ದುಃಖಕ್ಕೆ ಕಾರಣ ಆಗೋದು ಬೇಡ. ನಾವು ಹಬ್ಬ ಆಚರಣೆ ಮಾಡೋಣ, ಎಲ್ಲರೂ ಸೇರಿ ಮಾಡೋಣ. ನಮ್ಮ ಎಷ್ಟೋ ಜನ ಮುಸ್ಲಿಂ ಬಾಂಧವರು ಇದ್ದಾರೆ, ಎಷ್ಟೋ ಜನ ಬೇರೆ ಬೇರೆ ಸಮಾಜ, ಬೇರೆ ಬೇರೆ ಸಮಾಜದವರು ಇದ್ದಾರೆ. ನೀವು ಸಹ ಸಹಕಾರ ಮಾಡಿರಿ. ನಮ್ಮವರೆಲ್ಲರೂ ಹಿಂದೂ ಸಮಾಜದವ್ರು ಎಲ್ಲ ಹಬ್ಬಕ್ಕೂ ನಾವೆಲ್ಲರೂ ಸಹ. ನೀವು ಏನಂತಂದ್ರೆ ಹಬ್ಬ ಒಂದು ವರ್ಷಕ್ಕೆ ಒಂದ್ಸಲ ಬರ್ತದೆ, ಆಚರಣೆ ಮಾಡೋ ಮುಂದಾಗ ನಮ್ಮವ್ರನ್ನು ಒಂದು 5-10 ನಿಮಿಷ ಸಹಿಸ್ಕೊಳ್ರಿ. ಏನು ಹಬ್ಬ ಅದ, ಅದು ಮಾಡಲ್ಲ. ಒಂದು ಏನೋ ಖುಷಿದಾಗ ಏನೋ ಜೋಶ್ನೆ ಮಾಡ್ತಿರ್ತಾರೆ, ಒಂದೊಂದು ಜೋಶ್ನೆ ಏನೋ ಜಾಸ್ತಿ ಕುಣಿತಾರೆ, ಜಾಸ್ತಿ ಸೌಂಡ್ ಇಡ್ತಾರೆ, ಏನೋ ಆಗಿರ್ತಾವೆ.
ಆಡ್ಬಿಡ್ತಾವ.
ಅದನ್ನೇ ಒಂದು ದೊಡ್ಡ ಇದು ಪ್ರಕರಣ ಮಾಡಿ ಬೇರೆ ಇದಕ್ಕೆ ಎಡೆ ಮಾಡಿ ಕೊಡಬೇಡ್ರಿ. ಶಾಂತಿ ಕಾಪಾಡ್ರಿ ಎಲ್ಲರೂ. ನಾವು ಹಬ್ಬ ಆಚರಣೆ ಮಾಡೋದು ಎಲ್ಲ ಸಮಾಜದವರು, ನೆಮ್ಮದಿಯಿಂದ ಅಣ್ತಮ್ಮರಾಗಿರ್ಲಿ ಅಂತ ಒಂದೇನೋ ಎಲ್ಲರೂ ಖುಷಿಯಿಂದ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಹಬ್ಬ. ಎಷ್ಟೋ ಜನ ಮುಸ್ಲಿಂ ಸಮಾಜದವ್ರು ಹಬ್ಬದಲ್ಲಿ ಭಾಗವಹಿಸ್ತಾರೆ. ಎಲ್ಲರೂ ಬಂದು ಗಣಪತಿ ಪೂಜೆ ಮಾಡ್ತಾರೆ. ಹಳ್ಳಿ ಬಡದಾಗ ಎಷ್ಟೋ ಕಡೆಗೆ ಇವತ್ತಿಗೂ ದೇವರಿಗೆ ಹೋಗಿ ನಮಸ್ಕಾರ ಮಾಡ್ತಾರೆ, ನಾನು ನೋಡೀನಿ. ಕೆಲವು ಮಂದಿ ಏನಂತಾರೆ, ಇಲ್ಲ ಅವ್ರು ಮಾಡಂಗಿಲ್ಲ ಅಂತಾರೆ. ಎಷ್ಟೋ ಕಡೆಗೆ ಮುಸ್ಲಿಂ ಸಮಾಜದವರು ಹೋಗಿ ಗಣಪತಿಗೆ ಪೂಜೆ ಮಾಡ್ತಕ್ಕಂಥದ್ದು, ಆ ದೇವಸ್ಥಾನಕ್ಕೆ ಹೋಗಿ ಹರಕೆ ಕೊಡ್ತಕ್ಕಂಥದ್ದು, ಟೆಂಗ್ ಹೊಡಿತಕ್ಕಂಥದ್ದು ಕಾರ್ಯಕ್ರಮ ನಮ್ಮಲ್ಲಿ ಇದೆ, ನಮ್ಮ ಕರ್ನಾಟಕದಾಗ ಇದೆ. ನಾವೆಲ್ಲರೂ ಅಣ್ತಮ್ಮರಾಗಿ ನಾವೆಲ್ಲ ಒಂದು ಶಾಂತಿ ಸೌಹಾರ್ದತೆಯಿಂದ ನಾವು ಹಬ್ಬಗಳ ಎಲ್ಲ ಹಿಂದೂ ಹಬ್ಬ ಇರಲಿ, ಮುಸ್ಲಿಂ ಹಬ್ಬ ಇರಲಿ, ನಾವೆಲ್ಲ ಹಬ್ಬನೂ ನಮ್ಮ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಆಮೇಲೆ ಒಂದು ಈಗೇನು ನೋಡ್ರಿ, ನಮ್ಮ ಮುನ್ಸಿಪಾಲ್ಟಿ, KEB, ನಮ್ಮ ತಾಲೂಕ್ ಪಂಚಾಯತ್ EO ಸಾಹೇಬರು, ನಾವು, ನಮ್ಮ ಪೊಲೀಸ್ ಇಲಾಖೆ, KEB ಸಾಹೇಬ್ ಎಲ್ಲರೂ ಏನು ಮಾಡ್ಬೇಕಂದ್ರೆ ರಾಜ್ಯದ ಎಲ್ಲ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಈಗಾಗಲೇ ವಿಸರ್ಜನೆ ಉಳಿದಿರುವ ಏನು POP ಅಥವಾ ಬಣ್ಣದ ವಿಗ್ರಹಗಳನ್ನು ತನಿಖೆ ಮಾಡಿ ತನ್ನ ಸುಪರ್ದಿಗೆ ತೆಗೆದುಕೊಂಡು ಅಂಥ ವಸ್ತುಗಳನ್ನು ಸ್ಥಳೀಯ ಸಂಸ್ಥೆಗಳಿರುವ ಘನತ್ಯಾಜ್ಯ ವಿಲೇವಾರಿ ಘಟಕಗಳಿಗೆ ಸಾಗಿಸಿ ಶೆಡ್ಗಳನ್ನು ಉಪಯೋಗಿಸಿಕೊಂಡು ಒಂದೇ ಸ್ಥಳದಲ್ಲಿ ವಿಲೆ ಮಾಡುವಂತೆ ಸೂಕ್ತ ಕ್ರಮ ವಹಿಸುವುದು. ಈಗ ಏನು ಕೆಮಿಕಲ್ ರಹಿತ ಕೆಮಿಕಲ್ ಇದ್ದಿದ್ದು ಗಣಪತಿಗಳು ಏನವಲ್ಲ, ಅವೆಲ್ಲಿದಾವ ಸೀಸ್ ಮಾಡ್ಬೇಕು. ನಾವು ಅಂಥವು ಯಾವಿದ್ವು ಅಂತಂದ್ರೆ ನಮ್ಮ ತಂಡ ಏನದಂತಂದ್ರೆ ಸೀಸ್ ಮಾಡಬೇಕು. ಸೀಸ್ ಮಾಡಿ ಅವಕ್ಕೆ ಕ್ರಮ ತಗೋಬೇಕು. ಒಂದೇ ಕಡೆಗೆ ಇಟ್ಟು ಅದನ್ನು, ಹೌದು, ಅದು ಮಾರಾಟ ಆಗ್ಲಾರ್ದಂಗೆ ನೋಡ್ಕೋಬೇಕು. ಹಾಂ, ಯಾವ ಗಣಪತಿಗಳು ನೀವು ಹೆಚ್ಚಿನ ಪ್ರಮಾಣದಾಗ ಕಸ ವಿಲೇವಾರಿ ಘಟಕ ವೆಹಿಕಲ್ ಅವಲ್ಲ, ಆ ವೆಹಿಕಲ್ದಾಗ ಅನೌನ್ಸ್ ಮಾಡಿರಿ. ನೀವು ಹೆಚ್ಚಿನ ಪ್ರಮಾಣದಲ್ಲಿ ಏನಂತಂದ್ರೆ ಮಣ್ಣಿನ ಗಣಪತಿನೇ ಕೂಡಿಸ್ರಿ, ಹಾಂ, ಕೆಮಿಕಲ್ ರಹಿತ ಇರ್ತಾವ ಅವು, ಅವನ್ನೇ ಕೂಡಿಸ್ರಿ, ನಮಗೆ ಆರೋಗ್ಯದಾಯಕ ಅದಾವ, ನಮ್ಮೆಲ್ಲರಿಗೂ ಒಳ್ಳೇದದ್ರಿಂದ ಅಂತೇಳಿ ಒಂದು ಅನೌನ್ಸ್ಮೆಂಟು ನೀವು ಮಾಡಿಸ್ರಿ. ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮ ಸೋದರಲ್ಲಿ ನಾನು ಮನವಿ ಮಾಡ್ಕೋತೀನಿ, ತಮ್ಮ ಪತ್ರಿಕೆಯಲ್ಲಿ ಸ್ವಲ್ಪ ಹೆಚ್ಚಿನ ನಗರದ ಅನಧಿಕೃತ ಫ್ಲೆಕ್ಸ್, ಪ್ಲಾಸ್ಟಿಕ್ ಬ್ಯಾನರ್ಗಳ ಹಾವಳಿ ಕುರಿತಂತೆ POP Gauri Ganesh ಮೂರ್ತಿಗಳ ತಯಾರಿಕೆ ಮತ್ತು ಮಾರಾಟ ಮಾಡುವವರ ಮಾಹಿತಿ ನೀಡಲು ದೂರವಾಣಿ ಸಂಖ್ಯೆಗಳ ಮಾಹಿತಿಯನ್ನು ಸಾರ್ವಜನಿಕರ ಪ್ರಕಟಣೆ ಹೊರಡಿಸುವುದು. ಈಗ ನಿಮ್ಮ ಚೀಫ್ ಆಫೀಸರ್ ನಂಬರ್ ಕೊಡ್ರಿ ಅಂತ, ಅಥವಾ ನಿಮ್ಮ ನಂಬರ್ ಕೊಡ್ರಿ, ಇನ್ಸ್ಪೆಕ್ಟರ್ ಇದ್ದೀರಿ, ತಮ್ಮ ನಂಬರ್ ಕೊಡ್ರಿ ಅಂತ ಯಾವ ಇದು ಮಾಡ್ತೀವಿ ಅಂತಂದರೆ ನಮ್ಗೆ ಈ ನಂಬರ್ ಕಾಲ್ ಮಾಡಿರಿ ಅಂತೇಳಿ ಒಂದು ಹೆಲ್ಪ್ಲೈನ್ ಮಾಡಿಸಿ ಅದು ನಾವು ನೋಡೋಣ.
ಸರ್, ಇನ್ನೊಂದು ಸ್ವಲ್ಪ ಮಾಹಿತಿ.
ಈಗ ಚಂದ್ರಪಳ್ಳಿ, ನಾಗರಾಳ,
ಆ ಪಂಚಾಯತ್ PDO ಅಲ್ಲಿ ನಾಗರಾಳ.
ಹಾ, ಅಷ್ಟೇ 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 ಮಾಡ್ಸಮ್ಮ, ಬೇಡ,
ಸಿಮಂತರ್ ಬೀಚ್.
ನಾವು ಸ್ಟ್ರಿಕ್ಟ್ ಮಾಡಿದ್ವಿ ಅಂದ್ರೆ ಅವ್ರು ಕೇಳಲೇಬೇಕು, ಕೇಳೋದಿರ್ಲಕ್ಕ ಆಗಲ್ಲ.
ಡ್ಯಾಮ್ ಬೇಡ ಬೇಡ.
ಇಲ್ಲಿ
ಪ್ರಚಾರ ಮಾಡ್ರಿ, ಅವ್ರಿಗೆ ಹೇಳ್ಬೇಕು ಮೊದಲೇ ಅಡ್ವಾನ್ಸ್. ಗಣಪತಿ ನೀವು ಕೂರ್ಸಕತ್ತೀರಿ ಅಂದ್ರೆ ನಾವು ಎಲ್ಲಿ ಕೂರಿಸ್ತೀವಿ ಅಲ್ಲೇ ನೀವು ವಿಸರ್ಜನೆ ಮಾಡಬೇಕು. ನೀವು ರಾತ್ರಿ ಹೋಗಿ ಯಾವುದೋ ಒಂದು ಟೈಮ್ನಾಗ ಹೋಗಿ ಡ್ಯಾಮ್ ಕೊಳದಲ್ಲಿ ಹೋಗಿ ಕೇಸಿಂದ ಒಳಗೆ ಹೋಗಿ ನೀವು ವಿಸರ್ಜನೆ ಮಾಡಕ್ಕೆ ನಾವು ಅವಕಾಶ ಕೊಡಲ್ಲ ಅಂತ ನೀವು ಮೊದಲೇ ಹೇಳ್ಬೇಕು.
ಹೇಳ್ಬಿಡ್ಬೇಕು.
ಅಂಥದ್ದು ಏನಾದ್ರು ಕಂಡು ಬಂತಂದ್ರೆ ನಾವು ನಿಮ್ಮ ಮೇಲೆ ಆಕ್ಷನ್ ತಗೋತೀವಿ.
ಅದು ಯಾಕಂದ್ರೆ ಒಂದು ಎಕ್ಸಾಂಪಲ್ ಹೇಳ್ಬೇಕಲ್ಲ.
ಬೇಡ ಬೇಡ, ಡ್ಯಾಮಿಗೆ ಪರ್ಮಿಷನ್ ಕೊಡಬೇಡ್ರಿ. ಯಾರೇ ಇರಲಿ ಡ್ಯಾಮಿಗೆ ಪರ್ಮಿಷನ್ ಕೊಡೋದೇ ಬೇಡ.
ಹಾಂ,
ಹೋಯ್ಲಡಿ ನಿಮ್ಗೆ ಹ್ಯಾಂಗನ ಹಳ್ಳ ಇದೆ, ಅಲ್ಲೇ ಆರ್ಡ್ರೇ ಮಾಡ್ಬಿಡ್ರಿ, ಬ್ರಿಡ್ಜ್ ಹತ್ರ ಮಾಡ್ಬಿಡಿ. ನೀವು ಅಷ್ಟೇ. ಹಾ, ಏನ್ ಚಂದ್ರಬಳ ಅಷ್ಟೇ, ಮತ್ತೆ ಬೇರೆಯವ್ರಿಲ್ಲ, ಅವರೇ ಬರ್ತಾರೆ.
ಆಮೇಲೆ ಇನ್ನೊಂದು ನಮ್ಮ ಎಲ್ಲ ಪಂಚಾಯತ್ ಅಧ್ಯಕ್ಷರಿಗೆ ಇದ್ದಾರೆ. ಈಗೇನು ಗ್ರಾಮವನ್ನು ನಮ್ಗೆ ಏನು ಗಣೇಶ ಮೂರ್ತಿಗಳನ್ನ ಕೂಡಿಸ್ತಾರ, ಅದು ವಿಸರ್ಜನೆ ಯಾವಾಗ ಮಾಡ್ತಾರೆ ಸ್ವಲ್ಪ ನೀವು ಆವತ್ತಿನ ದಿನ ಎಲ್ಲ PDOಗಳು ಖುದ್ದಾಗಿ ಹಾಜರಿರ್ಬೇಕು. ಆಮೇಲೆ ಈಗ ನಮ್ದು ಇಲ್ಲಿ ಹಿಡ್ಕೊಂಡು ಎಲ್ಲಿ ನಾಗರಾಳ್ ಡ್ಯಾಮ್ ಹಿಡ್ಕೊಂಡು, ಈ ಕಡೆ ಚಂದ್ರಪಳ್ಳಿ ಹಿಡ್ಕೊಂಡು, ಈ ಕಡೆ ಪೂರ ನಮ್ಗೆ ಛತ್ರಸಾಲ ಏನು ಪೋತಂಗಲ್ ತನೂ ಬರ್ತಾವ ನಮ್ಗೆ ಪಂಚಾಯತಿಗಳು. ಆ ಬೆಲ್ಟ್ನ್ಯಾಗ ಯಾರು PDOಗಳು ಇದ್ದೀರಿ, ಎಲ್ಲಿ ವಿಸರ್ಜನೆ ಮಾಡ್ತಾರ ನೀವು ಮೊದಲೇ ಐಡೆಂಟಿಫೈ ಮಾಡ್ರಿ. ಅಲ್ಲಿ ನೀರು ಜಾಸ್ತಿ ಇದ್ದಾವೆ ಏನು ಸುದ್ದ ಏನಿದಾವೆ ನೋಡ್ಕೊಳ್ರಿ. ಅಲ್ಲಿ ಏನು ವ್ಯವಸ್ಥೆ ಮಾಡ್ಲಿಕ್ಕೆ ಲೈಟ್ ಅದು ಏನು ವ್ಯವಸ್ಥೆ ಮಾಡ್ಲಿಕ್ಕೆ ಸಾಧ್ಯ ಅದ ಅದು ನೋಡ್ಕೊಳ್ರಿ. ಏ ಎಲೆ ಹಂಗೆ ಹಾಕ್ತಾರೆ ಬಿಡು, ಪ್ರತಿ ವರ್ಷ ಹಂಗೆ ಮಾಡ್ತಾರ, ಈ ವರ್ಷನೂ ಹಂಗೆ ಮಾಡೋಣ ಅಂತ ಯಾರು ನೀವು ನಿಷ್ಕಾಳಜಿ ಮಾಡಬೇಡ್ರಿ. ಯಾಕಂತಂದ್ರೆ ಡ್ಯಾಮ್ನಿಂದ ರಾತ್ರಿ ಟೈಮ್ನಾಗ ನೀರು ಬಿಡಕತ್ತಾರೆ ಈಗ, ನಿಮ್ಗೆ ಗೊತ್ತಿರಲಿ.
ಇಲ್ಲ, ಅವತ್ತು ಸ್ವಲ್ಪ ಹೇಳ್ಬೇಕು ಮತ್ತೆ.
ಅಲ್ಲ, ಡ್ಯಾಮ್ MIದವ್ರಿಗೆ.
ಬ್ಯಾಡ, ಅವತ್ತು ಬ್ಯಾಡ ಅಂತ ಹೇಳ್ಬೇಕು.
ಹಾಂ, ಅದಕ್ಕೆ ಡ್ಯಾಮ್ ನಿಂತ ನಂತರ ನೀರು ಬಿಡ್ತಾರೆ ಅವ್ರು.
ಅವತ್ತು ಅವ್ರ ಡೇಟ್ ನೋಡ್ಕೊಂಡು.
ನಮಗೆ ರಾತ್ರಿ ಮೆಸೇಜ್ ಬರ್ತಾವ, ನಿಮ್ಗೆ ಹಾಕ್ತಿರ್ತೀನಿ, ನಾ ತಾಲೂಕು ಗ್ರೂಪ್ನಾಗ ಹಾಕ್ತಿರ್ತೀನಿ. ನೀವೇನಾದ್ರು ಸ್ವಲ್ಪ ನಾನು ಮಾತಾಡ್ತೀನಿ, ಡ್ಯಾಮ್ದವ್ರಿಗೆ ಮಾತಾಡ್ತೀನಿ. ನೀವು ಸ್ವಲ್ಪ ಅಲರ್ಟ್ ಆಗಿರ್ರಿ. ಅವತ್ತಿನ ದಿನ ನೀವು ಎಲ್ಲೇ ಒಂದು ಕಡೆಗೆ ಅವ್ರು ತಾಯಿ ಮಾಡ್ತಾರೆ ತಗೋ ಅಂತೇಳಿ ಯಾರೋ ಬಿಲ್ ಕಲೆಕ್ಟರ್ಗ ಕಸ ಹುಡುಗರಿಗೆ ಪಂಪ್ ಆಪರೇಟರ್ ಹೇಳಿ ಕೇಸಿಂದ ನೀವು ಹೋಗಿ ಗುಲ್ಬರ್ಗನೋ ಬೀದರೋ ಎಲ್ಲೇ ಹೋಗಿ ಕುಂದ್ರಬೇಡ್ರಿ. ಅವತ್ತಿನ ದಿನ ನೀವು ಖುದ್ದಾಗಿ ಹಾಜರಿರ್ಬೇಕು. ಏನಾದರೂ ಘಟನೆಗಳಾದವು ಅಂದರೆ ನಿಮ್ಮ ತಲೆಗೆ ಕಟ್ತೀವಿ ನಾವು, ಮುಲಾಜಿಲ್ದ ನಿಮ್ಮ ಮೇಲೆ ಆಕ್ಷನ್ ತಗೋತೀವಿ.
ಆಮೇಲೆ 11ರ ಒಳಗೆ ಮಾಡ್ಬೇಕು ನೀವು.
10ರ ಒಳಗಡೆ ಮಾಡಿಸ್ರಿ.
ಹಾ, ನೀವು ಟೈಮ್ ಮತ್ತೆ ಜಾಸ್ತಿ ಕೊಡೋಕೆ ಹೋಗ್ಬೇಡಿ.
ನೀವು ಸುಮ್ಮನೆ 10ರ ಒಳಗಡೆ ಮಾಡಿಸ್ರಿ.
ಹಾ, ಅಲ್ಲ, ಮಾತಂತೀನಿ ಲಾಸ್ಟ್ ಲಾಸ್ಟ್ ಏನಿದ್ರು ನೀವು 10ಕ್ಕೆ ಕೊಡ್ರಿ, 10ರ ಒಳಗೆ ಮಾಡ್ಬೇಕು.
ಹಾಂ, ನೀವು ಆಮೇಲೆ ಇಲ್ಲಿ.
10ರ ನಂತರ ಮಾಡೋದಂದ್ರೆ ನಾವೇ ಮಾಡ್ತೀವಿ ಅಂತ ಹೇಳ್ಬಿಡ್ಬೇಕು ನೀವು.